ಹಾಯ್, ಹಲೋ, ನಮಸ್ಕಾರ. ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗಲ್ಲಿ ಪಾರ್ಲರಲ್ಲೆಲ್ಲ ಹೇಗೆ ಟ್ಯಾನ್ ರಿಮೂವ್ ಮಾಡ್ತಾರೆ, ಯಾವ ಕ್ರೀಮ್ನ ಯೂಸ್ ಮಾಡಿ ಟ್ಯಾನ್ ರಿಮೂವ್ ಮಾಡ್ತಾರೆ, ಮತ್ತು ಸ್ಟೆಪ್ ಬೈ ಸ್ಟೆಪ್ ಆ ಒಂದು ಮೆಥಡ್ ಯಾವ ರೀತಿ ಇರುತ್ತೆ ಏನು ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೆಲ್ಫಾಗಿ ನಾನು ಟ್ಯಾನ್ ರಿಮೂವ್ನ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಸೊ ಇದು ತುಂಬಾ ಯೂಸ್ಫುಲ್ ಅನಿಸುತ್ತೆ ನೋಡಿ. ನಿಮ್ಗೆ ಇಷ್ಟ ಆದರೆ ನೀವು ಮನೇಲಿ ಟ್ರೈ ಮಾಡಿ, ಹೇಗೆ ಬಂತು ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸೊ ಇದನ್ನು ಯಾವ ರೀತಿ ಮಾಡೋದು ಏನು ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಸೊ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವಾಗ ಮೊದಲಿಗೆ ನನ್ನ ಒಂದು ಫೇಸ್ನ ಕ್ಲೆನ್ಸಿಂಗಿಂದ ನಾನು ಕ್ಲೀನ್ ಮಾಡ್ಕೊಳ್ತೀನಿ. ಅದಕ್ಕೂ ಮುಂಚೆ ಈ ಥರ ವೈಪ್ ಮಾಡ್ಕೊಳ್ತಿದ್ದೀನಿ, ಯಾಕಂದರೆ ನಾವು ಆಲ್ಮೋಸ್ಟ್ ಲಾಸ್ಟ್ ವೀಕಲ್ಲೆಲ್ಲ ರೆಸಾರ್ಟ್ಗೆ ಹೋಗಿದ್ವಿ, ಮತ್ತು ತುಂಬಾ ಇವಾಗ ಬಿಸಿಲಿದ್ದಿದ್ರಿಂದ ತುಂಬ ಅಂದರೆ ತುಂಬಾ ಟ್ಯಾನು, ಮತ್ತು ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಆಡಿದ್ರಿಂದ ಎಲ್ಲ ಒಂಥರ ಫೇಸ್ ಎಲ್ಲ ಟ್ಯಾನ್ ಆಗೋಗ್ಬಿಟ್ಟಿದೆ. ಅದಕ್ಕೋಸ್ಕರನೇ ಇವಾಗ ನಾನು ಏನು ಟ್ಯಾನ್ ರಿಮೂವಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಕ್ಲೆನ್ಸಿಂಗ್ ಮಿಲ್ಕ್, ಹರ್ಬಲ್ ಅವ್ರ ಕ್ಲೆನ್ಸಿಂಗ್ ಮಿಲ್ಕ್ನ ಯೂಸ್ ಮಾಡ್ತಿದ್ದೀನಿ. ಫೇಸ್ನ ಮೊದಲಿಗೆ ನಾವು ಯಾವುದೇ ಒಂದು ಏನೇ ಒಂದು ಪ್ಯಾಕ್ ಆಗಲಿ ಪ್ರಾಡಕ್ಟ್ನಾಗಲಿ ಯೂಸ್ ಮಾಡೋಕ್ಕೂ ಮುಂಚೆ ನಾವು ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡಿರಬೇಕು. ಸೊ ಇವಾಗ ಕ್ಲೆನ್ಸಿಂಗ್ ಮಿಲ್ಕಿಂದ ನಾನು ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಫೇಸ್ ಅಂದರೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಒಂದು ಫೇಸಲ್ಲಿ ಎಷ್ಟೇ ಡಸ್ಟ್ ಇದ್ರೂ ಸಹ ನೀಟಾಗಿ ಈ ರೀತಿ ತೆಕ್ಕೋಗ್ಬಿಡ್ಬೇಕು. ನೋಡಿ, ಈ ರೀತಿ ನೀಟಾಗಿ ಕ್ಲೆನ್ಸಿಂಗ್ ಮಿಲ್ಕಿಂದ ಈ ರೀತಿ ಮಸಾಜ್ ಮಾಡಿಕೊಂಡು ನೀಟಾಗಿ ಅದು ಫೇಸ್ ಎಲ್ಲ ಮೊದಲಿಗೆ ಅಂದರೆ ಕ್ಲೆನ್ಸಿಂಗ್ ಮಿಲ್ಕೆ ಅಂತ ಅಲ್ಲ, ನಿಮ್ಮ ಹತ್ರ ಅಂದರೆ ನೀವು ಫೇಸ್ ವಾಶ್ ಯೂಸ್ ಮಾಡ್ತೀರೋ ಇಲ್ಲ ಸೋಪ್ ಯೂಸ್ ಮಾಡ್ತೀರೋ ಏನೋ, ನೀವು ಯಾವುದನ್ನು ಯೂಸ್ ಮಾಡ್ತೀರೋ ಆ ಒಂದು ಇದನ್ನು ತೊಗೊಂಡು ಅಂದರೆ ಫೇಸ್ ವಾಶ್ ಮಾಡ್ಕೊಳ್ಳಿ. ಅಂದರೆ ಸೋಪ್ ಆಗಿರ್ಬೋದು, ಇಲ್ಲ ಅಂದರೆ ಫೇಸ್ ವಾಶ್ ಆಗಿರ್ಬೋದು, ಈ ಥರ ಯಾವ ಫೇಸ್ ವಾಶ್ ಯೂಸ್ ಮಾಡ್ತೀರೋ ನೀವು ಯಾ ಯಾವುದಿರುತ್ತೋ ಅದರಿಂದ ನೀವು ಫಸ್ಟು ಫೇಸ್ನ ಈ ಥರ ಕ್ಲೀನ್ ಮಾಡ್ಕೊಬೇಕು, ಓಕೆನಾ? ಸೊ ಈ ರೀತಿ ನೀಟಾಗಿ ಏನು ನಾವು ಹೊರಗಡೆ ಹೋಗಿ ಬಂದಿರ್ತೀವೋ ಅಲ್ವಾ, ಮತ್ತು ಡಸ್ಟ್ ಆಗಿರತ್ತೆ ಸ್ಕಿನ್ನೆಲ್ಲ, ಅದೆಲ್ಲನೂ ನೀಟಾಗಿ ನಾವು ಈ ರೀತಿ ಕ್ಲೀನ್ ಮಾಡ್ಕೊಬೇಕು. ನೀಟಾಗಿ ವೈಪ್ ಮಾಡ್ಕೊಂಡಿದ್ದಾದ ನಂತರ ನೀಟಾಗಿ ಫೇಸೆಲ್ಲ ಕ್ಲೀನ್ ಆಯಿತು. ಸೊ ಅದಾದ ನಂತರ ಪ್ರೋ ಲ್ಯಾಕ್ಟೋ ಬ್ಲೀಚ್, ಸೊ ಈ ಒಂದು ಪ್ರಾಡಕ್ಟ್ನ ನಾನು ಯೂಸ್ ಮಾಡ್ತಿದ್ದೀನಿ. ಸೊ ಇದು ಬಂದು ತುಂಬಾ ಚೆನ್ನಾಗಿರುತ್ತೆ, ಒಂದೊಳ್ಳೆ ರಿಸಲ್ಟ್ ಕೊಡುತ್ತೆ. ನಾವು ಪಾರ್ಲರಲ್ಲಿ ಇವಾಗ ಯೂಸ್ ಮಾಡ್ತಿರೋದು ಇದು. ಸೊ ಹಾಗಾಗಿ ನಾನು ದೊಡ್ಡ ಬಾಕ್ಸ್ನೇ ತೊಗೊಂಡ್ಬಿಟ್ಟಿದ್ದೀನಿ. ಇವಾಗ ನಮ್ಮ ಒಂದು ಫೇಸಿಗೆ ಎಷ್ಟು ಬೇಕೋ ಅಷ್ಟು ಅಪ್ಲೈ ಮಾಡ್ಕೋಬೇಕಾಗತ್ತೆ. ಸೊ ನಾನಿವಾಗ ಒಂದು ಸ್ಪೂನಷ್ಟು ನಾನಿವಾಗ ಕ್ರೀಮ್ನ ತೊಗೊಂಡಿದ್ದೀನಿ. ಫೇಸಿಗೆ ಅಪ್ಲೈ ಮಾಡ್ಕೊಳ್ತೀನಿ, ಮತ್ತು ಹ್ಯಾಂಡ್ಸ್ಗೂ ಬೇಕು. ಸೊ ಅದನ್ನು ಸಹ ನಾನು ಅಪ್ಲೈ ಮಾಡ್ಕೊಳ್ತೀನಿ ಹ್ಯಾಂಡ್ಸ್ಗೂ. ಸೊ ಇವಾಗ ನಿಮಗೆ ತೋರ್ಸೋದಕ್ಕೆ ಅಂತೇಳಿ ಫೇಸಿಗೆ ಅಪ್ಲೈ ಮಾಡ್ಕೊಂಡ್ಬಿಡ್ತೀನಿ, ಓಕೆನಾ? ಸೊ ನೋಡಿ, ತೊಗೊಂಡಿದ್ದೀನಿ. ಇದನ್ನು ತೊಗೊಂಡು ಜಸ್ಟ್ ನೋಡಿ ಈ ರೀತಿ ಏನಕ್ಕೆ ಇಷ್ಟೊಂದು ಬ್ಲಿಂಕ್ ಆಗ್ತಿದೆ ಕ್ಯಾಮ್ರಾ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಬಟ್ ಇದು ಟ್ಯಾನ್ ಹಾಕಿದಾಗ ಫ್ರೆಂಡ್ಸ್ ನಮ್ಮ ಫೇಸಲ್ಲಿ ಏನಾದರೂ ಟ್ಯಾನ್ ಇತ್ತು ಅಂತ ಅಂದರೆ ಫುಲ್ಲು ಬರ್ನಿಂಗ್ ಆಗೋಗ್ಬಿಡತ್ತೆ ಸ್ಕಿನ್, ಅಂದರೆ ಉರಿ ಉರಿ ಈ ಥರ ಸ್ಟಾರ್ಟ್ ಆಗುತ್ತೆ. ಸೊ ಅದು ನೀಟಾಗಿ ಎಲ್ಲ ನೀಟಾಗಿ ಎಲ್ಲ ಕಡೆನೂ ಇದನ್ನು ಸ್ಪ್ರೆಡ್ ಮಾಡ್ಕೋಬೇಕು. ಸೊ ಅದ್ರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನು ತೋರಿಸ್ತೀನಿ ನೋಡಿ. ಇದನ್ನು ಲಿಪ್ಪಿಗೂ ಸಹ ನಾವು ಹಚ್ಕೋಬೋದು. ನಿಮ್ಮ ಜೊತೆ ಮಾತಾಡೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ನಾನು ಲಿಪ್ಪಿಗೆ ಹಚ್ತಿಲ್ಲ. ನೆಕ್ಕು, ಇಯರು, ನಿಮ್ಗೆ ಎಲ್ಲಿ ಟ್ಯಾನ್ ಆಗಿದೆ ಅನಿಸುತ್ತೋ ಅಲ್ಲೆಲ್ಲ ಅಪ್ಲೈ ಮಾಡ್ಕೋಬೋದು. ಸೊ ಇದೇನು ತೊಂದರೆ ಆಗಲ್ಲ ಫ್ರೆಂಡ್ಸ್. ನಾವು ಅದೇ ಬ್ಲೀಚ್ ಅದೆಲ್ಲ ಯೂಸ್ ಮಾಡ್ತೀವಿ ಅಂದಾಗ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕಾಗತ್ತೆ. ಸೊ ಟ್ಯಾನ್ ಆಗಿರೋದ್ರಿಂದ ಇದು ಯಾವುದೇ ಥರ ಏನು ಎಫೆಕ್ಟ್ ಏನೂ ಆಗಲ್ಲ. ಸೊ ಹಾಗಾಗಿ ನೀವು ಈ ಥರ ನೆಕ್ಗೆ ಫುಲ್ಲು ಹಚ್ಕೋಬೇಕು. ಬಟ್ ಟೀ ಶರ್ಟ್ ಎಲ್ಲ ಗಲೀಜಾಗ್ಬಿಡತ್ತೆ ಫ್ರೆಂಡ್ಸ್. ನೀಟಾಗಿ ನೋಡಿ ಈ ರೀತಿ.
ಈ ರೀತಿ ಹಚ್ಕೋಬೇಕು. ಈ ರೀತಿ ಹಚ್ಕೊಂಡು ಇದು ಡ್ರೈ ಆಗೋ ತನಕ ಆದರೂ ಬಿಡ್ಬೋದು, ಇಲ್ಲ ಅಂದರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ವಾಶ್ ಮಾಡ್ಕೋಬೋದು. ಸೊ ತುಂಬಾ ಚೆನ್ನಾಗಿ ರಿಸಲ್ಟ್ ಇದೆ ನೋಡಿ. ನೀವು ಇದನ್ನು ಟ್ರೈ ಮಾಡಿ ರಿಸಲ್ಟ್ ಹೇಗೆ ಬಂತು ಏನು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನೋಡಿ ಫ್ರೆಂಡ್ಸ್, ನನ್ನ ಒಂದು ಹ್ಯಾಂಡ್ಸು ಗೊತ್ತಾಗ್ತಿರ್ಬೇಕು ನಿಮಗೆ ಕಲರ್ ಡಿಫ್ರೆನ್ಸ್. ಸೊ ಇವಾಗ ಹಚ್ತೀನಿ, ಬಟ್ ಒಂದೇ ಟೈಮ್ಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲ್ಲ, ಒಂದು ಟೂ ತ್ರೀ ಟೈಮ್ಸ್ಗೆ ನೀವು ಆರಾಮಾಗಿ ಒಂದು ಒಳ್ಳೆ ರಿಸಲ್ಟ್ನ ಪಡ್ಕೋಬೋದು. ಆಲ್ರೆಡಿ ನಾನು ಹ್ಯಾಂಡ್ ವಾಶ್ ಮಾಡಿದ್ದೀನಿ, ಸೊ ಹಾಗಾಗಿ ಡೈರೆಕ್ಟ್ ಅಪ್ಲಿಕೇಶನ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ, ಒಂದೊಳ್ಳೆ ರಿಸಲ್ಟು. ಆರಾಮಾಗಿ ನಾವು ಮನೇಲೇ ಮಾಡ್ಕೋಬೋದು. ಸೊ ನೋಡಿ ಫ್ರೆಂಡ್ಸ್, ಎರಡೂ ಕೈಗೂ ಹಚ್ಕೊಂಡಿದ್ದೀನಿ. ಸೊ ನೀಟಾಗಿ ಅದೆಲ್ಲ ಡ್ರೈ ಆಗಲಿ, ಮತ್ತೆ ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಯಾವ ರೀತಿ ರಿಸಲ್ಟ್ ಬಂದಿದೆ ಏನು ಅಂತ. ಬಟ್ ಒಂದೇ ಟೈಮ್ಗೆ ರಿಸಲ್ಟ್ ಬರುತ್ತೆ ಅಂತ ನಾನು ಹೇಳೋಕ್ಕೆ ಹೋಗಲ್ಲ, ಯಾಕಂದರೆ ಟೂ ತ್ರೀ ಸಿಟ್ಟಿಂಗ್ಸ್ ಆದರೂ ನೀವು ಮಾಡಿಸ್ಕೋಬೇಕಾಗತ್ತೆ, ಆವಾಗ ನಿಮಗೆ ಪರ್ಫೆಕ್ಟ್ ರಿಸಲ್ಟ್ ಬರುತ್ತೆ. ಬಟ್ ಇವಾಗ ನಾನು ತೋರಿಸ್ತೀನಿ ಯಾವ ರೀತಿ ಚೇಂಜಸ್ ಆಗಿದೆ, ಏನು ಎಷ್ಟು ಲೈಟ್ ಆಗಿದೆ, ಏನು ಎತ್ತ ಅನ್ನೋದು. ಸೊ ನೋಡಿ, ಸೊ ಹ್ಯಾಂಡ್ಸ್ಗೆ ಮತ್ತು ಫೇಸಿಗೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಬರುತ್ತೆ ಈ ಒಂದು ರಿಸಲ್ಟ್ ಹೇಗಿರುತ್ತೆ ಅನ್ನೋದನ್ನು ನಿಮಗೆಲ್ಲ ಇವಾಗ ತೋರಿಸ್ತೀನಿ, ಓಕೆನಾ? ಓಕೆ, ಹಾಗಾದರೆ ಇದು ಸ್ವಲ್ಪ ಡ್ರೈ ಆಗಲಿ, ವೆಯ್ಟ್ ಮಾಡೋಣ. ಸೊ ನೋಡಿ ಫ್ರೆಂಡ್ಸ್, ಡ್ರೈ ಆಗಿದೆ. ಸೊ ಇವಾಗ ನಾನು ಫಸ್ಟು ಹ್ಯಾಂಡ್ಸ್ನ ಮಸಾಜ್ ಮಾಡಿ ತೆಗೆದು ಬಿಡ್ತೀನಿ. ಸೊ ನೋಡಿ, ಈ ರೀತಿ ಈ ರೀತಿ ನಾವು ಸ್ವಲ್ಪ ಮಸಾಜ್ ಕೊಟ್ಕೊಬೇಕು, ಓಕೆನಾ? ಈ ರೀತಿ ನೀಟಾಗಿ ಸ್ವಲ್ಪ ನೀರನ್ನ ವೆಟ್ ಮಾಡ್ಕೊಂಡು ವೆಟ್ ಮಾಡಿಕೊಂಡು ಈ ರೀತಿ ಈ ರೀತಿ ಮಸಾಜ್ ಮಾಡ್ಕೊಬೇಕು. ಸೇಮ್ ಈ ಸೈಡು ಅಷ್ಟೇ, ಅದೇ ರೀತಿ.
ಸೊ ಇವಾಗ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ಸೆಕೆಂಡ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಲೈಟ್ ಡಾರ್ಕ್ ಗೊತ್ತಾಗ್ತಿದೆಯಲ್ಲ. ಬಟ್ ಇದೊಂದು ಟೂ ಸಿಟ್ಟಿಂಗ್ಸ್ನ ನಾವು ತೊಗೊಂಡ್ರೆ ಡೆಫಿನೆಟ್ಲಿ ನಮ್ಮ ಒಂದು ಟ್ಯಾನ್ನ ನಾವು ರಿಮೂವ್ ಮಾಡ್ಕೊಬೋದು. ಸೊ ಇವಾಗ ಫೇಸ್ಗೆ ಯಾವ ರೀತಿ ಮಸಾಜ್ ಮಾಡಬೇಕು, ಸೇಮ್ ನಾನು ಆಗಲೇ ಕ್ಲೆನ್ಸ್ ಮಾಡಿ ತೋರಿಸಿದ್ನಲ್ವಾ, ಅದೇ ರೀತಿ ನೋಡಿ massage. So friends, full massage ಆಗಿದೆ. ಈಗ ನೋಡಿ ನೋಡಿ ಫ್ರೆಂಡ್ಸ್, ಫೈನಲ್ ರಿಸಲ್ಟ್ ಈ ರೀತಿ ಇದೆ. ಸೊ ತುಂಬಾ ಚೆನ್ನಾಗಿದೆ. ಇದನ್ನು ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಏನು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸೊ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, thank you for watching. See in the next vlog. Bye bye.